Taralabalu ಹುಣ್ಣಿಮೆ ಮಹೋತ್ಸವ 2025 ಅಭೂತಪೂರ್ವವಾಗಿರ್ತಕ್ಕಂಥ ಈ ಶುಭ ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಶರಣ ಶರಣೆಯರಿಗೆ ಮೊಟ್ಟ ಮೊದಲಿಗೆ ನಾನು ಶರಣು ಶರಣಾರ್ಥಿಗಳನ್ನು ತಿಳಿಸ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಪರಮ ಪೂಜ್ಯರೇ, ಸಾಹಿತಿಗಳೇ, ಉಳಿದಂಥ ಎಲ್ಲ ಪ್ರಮುಖ ಗಣ್ಯರೇ, ತಮಗೆಲ್ಲರಿಗೂ ಕೂಡ ನಾನು ಶರಣು ಶರಣಾರ್ಥಿಗಳನ್ನು ತಿಳಿಸ್ತಾ, ಈಗಾಗಲೇ ಹಿರಿಯ ವಿದ್ವಾಂಸರಾಗಿರ್ತಕ್ಕಂಥ ಡಾಕ್ಟರ್ ರಾಜಶೇಖರಪ್ಪ ಸಾರ್ ಅವರು ಈ ತರಳಬಾಳು ಹುಣ್ಣಿಮೆಯ ಪರಂಪರೆಯ ಬಗ್ಗೆ ಪರಿಚಯವನ್ನ ಅವರು ಮಾಡಿಕೊಟ್ಟಿದ್ದಾರೆ. ಆ ನಂತರ ಗುರು ಚನ್ನಬಸಪ್ಪನವರು ಕೂಡ ಈ ತರಳಬಾಳು ಹುಣ್ಣಿಮೆಯ ಮಹತ್ವದ ಬಗ್ಗೆ ನಮ್ಮ ಮುಂದೆ ಹಲವಾರು ಮಾತುಗಳ ಮೂಲಕ ನುಡಿದಿದ್ದಾರೆ. ಈ ತರಳಬಾಳು ಹುಣ್ಣಿಮೆಗೆ ಹಿನ್ನೆಲೆ ಬಹಳಷ್ಟು ದೊಡ್ಡ ಐತಿಹಾಸಿಕ ಪರಂಪರೆ ಇದೆ. ಅಷ್ಟೂ ದೊಡ್ಡ ಇತಿಹಾಸವನ್ನ ನಮಗೆ ಕರುಣಿಸಿ ಕೊಟ್ಟಿರ್ತಕ್ಕಂಥವರು ಅಂತಂದ್ರೆ ಈ ನಾಡಿನ ಬಹುದೊಡ್ಡ ಸಾಹಿತಿಗಳು ಮರುಳಸಿದ್ಧ, ವಿಶ್ವಬಂಧು ಮರುಳಸಿದ್ಧರ ಬಗ್ಗೆ ಕಾದಂಬರಿಯ ರೂಪದಲ್ಲಿ, ಕಥಾರೂಪದಲ್ಲಿ, ಭಾಮಿನಿ ಷಟ್ಪದಿಯಲ್ಲಿ, ಬೇರೆ ಬೇರೆ ಪ್ರಕಾರಗಳಲ್ಲಿ ಇವತ್ತು ನಮ್ಮ ಮುಂದೆ ಸಾಕಷ್ಟು ಸಾಹಿತ್ಯ ಇದೆ. ನಾವೆಲ್ಲರೂ ಕೂಡ ಈ ಹುಣ್ಣಿಮೆಯ ಹಿನ್ನೆಲೆ ಏನು ಅನ್ನೋದಕ್ಕೆ ನಮಗೆ 12ನೇ ಶತಮಾನದಿಂದ ಆರಂಭ ಆಗ್ಬಿಡುತ್ತೆ. ಏನು ಬಸವಾದಿ ಪ್ರಮಥರ ಸಮಕಾಲೀನರಾಗಿರ್ತಕ್ಕಂಥ ವಿಶ್ವಬಂಧು ಮರುಳಸಿದ್ಧರು ಸಾಮಾನ್ಯರಾಗಿ ಹುಟ್ಟಿ ಬಹುದೊಡ್ಡ ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡು ಇಡೀ ಬಸವಾದಿ ಪ್ರಮಥರ ಜೊತೆಗೆ ಹೆಜ್ಜೆಗಳನ್ನು ಹಾಕಿ ಅವರ ನಡೆನುಡಿಯಲ್ಲಿ ಪಾಲ್ಗೊಂಡು ಅನೇಕ ವಿಷಯಗಳನ್ನು ನಮ್ಮ ಮುಂದೆ ತೆರೆದಿಟ್ಟಿರ್ತಕ್ಕಂಥ ವಿಶ್ವಬಂಧು ಮರುಳಸಿದ್ಧರ ಪರಿಚಯ ಅದ್ಭುತವಾಗಿರ್ತಕ್ಕಂಥದ್ದು ಅಂತ ನಾನಾದರೂ ಭಾವಿಸಿಕೊಂಡಿದ್ದೇನೆ. ಅವರು ಅನೇಕ ಕೆಲಸಗಳನ್ನು ಮಾಡಿದ್ದಾರೆ. ವಿಶ್ವಬಂಧು ಮರುಳಸಿದ್ಧ ಅವರು ಮುಖ್ಯವಾಗಿ ಒಂದು ನಾಲ್ಕೈದು ವಿಷಯಗಳನ್ನು ನಿಮ್ಮ ಮುಂದೆ ಇಡ್ತಾ ನೋಡಿ, ಅವರು ಕಾಯಕದ ಬಗ್ಗೆ ಇದ್ದಂಥ ಒಂದು ಪ್ರಜ್ಞೆ ಮರುಳಸಿದ್ಧ ಅವರಿಗೆ.
ಕಾಯಕದ ಪ್ರಜ್ಞೆ ಹೇಗಿತ್ತು ಅಂತಂದ್ರೆ, ಬೇರೆಯವರಿಗೆ ಕಾಯಕ ಮಾಡಿ ದಾಸೋಹ ಮಾಡಿ ಅಂತ ಹೇಳೋದಲ್ಲ, ವಸ್ತುಸ್ಥಿತಿಯಲ್ಲಿ ತಾವು ಅರ್ಥ ಮಾಡಿಕೊಂಡು ದನಕರುಗಳನ್ನು ಕಾಯುವ ಕೆಲಸವನ್ನು ಆರಂಭ ಮಾಡಿದ್ದು. ನಾವು ಈಗಲೂ ಕೂಡ ಎಷ್ಟೋ ಸರಿ ನಾವು ಯಾರು ಓದ್ಲಿಲ್ಲ ಬರೀಲಿಲ್ಲ ಅಂದ್ರೆ ಮಕ್ಕಳಿಗೆ ದನ ಕಾಯಕ್ಕೆ ಹೋಗು ಅಂತ ಹೇಳ್ತಿರ್ತೀವಿ, ಕಲ್ಲು ಹೊಡೆಯಕ್ಕೆ ಹೋಗು ಅಂತ ಕರಿತೀವಿ, ಹೇಳ್ತಾ ಇರ್ತೀವಿ. ಅವೆರಡೂ ಕೂಡ ಕಡಿಮೆ ಅಲ್ಲ ಅಂತ ನಾನಾದ್ರೂ ಭಾವಿಸ್ತೇನೆ. ಕಲ್ಲು ಹೊಡೆಯೋದು ಅಂತಂದ್ರೆ ಇವತ್ತು ಜಕಣಾಚಾರ್ಯವರು ದೊಡ್ಡ ಶಿಲ್ಪಿಯಾಗಿ ಇವತ್ತು ಬೇಲೂರು ಹಳೆಬೀಡವನ್ನು ನಮ್ಮ ಮುಂದೆ ನೋಡ್ತಿದ್ವಿ. ಕಲ್ಲು ಹೊಡೆಯೋದು ಕೂಡ ಸಾಮಾನ್ಯ ಅಲ್ಲ ಅಂತಂದೆ ನಾವು ಆ ಅರ್ಥದಲ್ಲಿ ಭಾವಿಸ್ಕೊಳ್ಬೇಕಾಗಿದೆ ಅಂತಂದೇಳಿ. ಮಕ್ಕಳಿಗೆ ನಾವು ಬೈಬೇಕಾದ್ರೂ ಕೂಡ ಅದ್ರ ಹಿನ್ನೆಲೆ ಏನು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಂಡಾಗ, ದನ ಕಾಯಕ್ಕೆ ಹೋಗು ಅಂತಂದು ಹೇಳ್ತಿರ್ತೀವಿ. ಇವತ್ತು ವಿಶ್ವಬಂಧು ಮರುಳಸಿದ್ದ ಕಾಯಕವನ್ನು ಆರಂಭ ಮಾಡಿದ್ದೆ ದನಕರುಗಳನ್ನ ಕಾಯುವುದ್ರ ಮೂಲಕ ಅನ್ನೋದನ್ನ, ಅದು ಯಾವ ವೃತ್ತಿಯೂ ಕೂಡ ಕಡಿಮೆ ಅಲ್ಲ ಅನ್ನೋದನ್ನ ತೋರಿಸ್ಕೊಡೋ ಕೆಲಸವನ್ನ ಮರುಳಸಿದ್ದರು ಮಾಡಿ ನಮ್ಮ ಮುಂದೆ ತೆರೆದಿಟ್ಟಿರ್ತಕ್ಕಂಥ ಒಂದು ಬಹುದೊಡ್ಡ ಪುಸ್ತಕ ಅಂತಂದೇಳಿ. ಹಾಗೆ ಆವತ್ತಿನ ಕಾಲದಲ್ಲಿ ಏನು ಜನರಲ್ಲಿರ್ತಕ್ಕಂಥ ಮೂಢನಂಬಿಕೆ, ಕಂದಾಚಾರ, ಜಾತಿಯ ಬಗ್ಗೆ ಭಿನ್ನಾಭಿಪ್ರಾಯಗಳು ಏನಿದ್ವು ಅವುಗಳನ್ನೆಲ್ಲ ಓಡಿಸೋದಕ್ಕೆ ವಿಶ್ವಬಂಧು ಮರುಳಸಿದ್ದ ಅವರು ನೋಡಿ, ಅವತ್ತು ಒಂದು ಕಾಲಕ್ಕೆ ಈ ಬಲಿ ಪದ್ಧತಿ ಇತ್ತು, ನಾವೆಲ್ಲವೂ ನೋಡಿದ್ದೇವೆ. ಆ ಬಲಿ ಪದ್ಧತಿಯನ್ನ ನಿಲ್ಲಿಸೋದಕ್ಕೆ ಇವರು ಆ ಪ್ರಾಣಿಗಳನ್ನ ಬಲಿ ಕೊಡೋ ಬದಲು ನನ್ನನ್ನ ಬಲಿ ಕೊಡಿ ಅಂತಂದೇಳಿ ಅಲ್ಲಿ ಏನು ಜನ ಸಮ್ಮುಖದಲ್ಲಿದ್ದಂಥ ಭಿನ್ನಾಭಿಪ್ರಾಯಗಳನ್ನ ಹೋಗಲಾಡಿಸಿ ಎಲ್ಲರನ್ನ ಒಗ್ಗೂಡಿಸಿ ಆ ಮಾರಿ ಹಬ್ಬವನ್ನ ಒಂದು ಅರ್ಥಪೂರ್ಣವಾಗಿ ಆಚರಣೆ ಮಾಡಲಿಕ್ಕೆ ಯೋಚನೆ ಮಾಡಿರ್ತಕ್ಕಂಥ ಮರುಳಸಿದ್ದರ ಆ ದೂರ ಆಲೋಚನೆಗಳು ಇವತ್ತು ನಮ್ಮ ಮುಂದೆ ತೆರೆದಿಟ್ಟಿದ್ದಾವೆ ಅಂತಂದೇಳಿ. ಅದೇ ರೀತಿ ಯಾಗ ಯಜ್ಞವನ್ನು ಮಾಡಿ ಅನೇಕ ತಿನ್ನುವ ಪದಾರ್ಥಗಳನ್ನ ಅಗ್ನಿಗೆ ಹಾಕುವಂಥದ್ದು ಅದು ಸರಿಯಲ್ಲ ಅನ್ನೋದನ್ನ ಆ ಕಾಲದಲ್ಲಿ ನಡೀತಕ್ಕಂಥ ಯಾಗ ಯಜ್ಞಗಳನ್ನ ನಿಲ್ಲಿಸಿರ್ತಕ್ಕಂಥ ಮರುಳಸಿದ್ದರು. ಅವರು ಹೇಳ್ತಾ ಇದ್ರು, ಎಷ್ಟೋ ಜನ ಬಡತನದಲ್ಲಿ ತಲೆಗೆ ಎಣ್ಣೆ ಇಲ್ಲ, ಹೊಟ್ಟೆಗೆ ಊಟ ಇಲ್ಲ, ಇಂಥ ಸಂದರ್ಭದಲ್ಲಿ ನಾವು ಉರಿಯುವಂಥ ಬೆಂಕಿಗೆ ಆಹಾರ ಪದಾರ್ಥಗಳನ್ನು ಹಾಕೋದ್ರ ಮೂಲಕ ಹಾಳು ಮಾಡ್ತಾ ಇದ್ದೇವೆ ಅನ್ನೋದನ್ನ ತಿಳುವಳಿಕೆಯನ್ನು ಮೂಡಿಸಿ ಅವ್ರನ್ನೆಲ್ಲ ಪ್ರಜ್ಞಾವಂತರನ್ನು ಮಾಡಿರ್ತಕ್ಕಂಥದ್ದು. ಹೀಗೆ ಬಸವಣ್ಣನವರು ಆ ಕಾಲಕ್ಕೆ ಒಬ್ಬ ನುಡಿಗಾರ ಆದರೆ ಮರುಳಸಿದ್ದ ಅವರು ನಡೆಗಾರ ಅಂತ ಹೇಳಬಹುದು ಅಂತಂದೇಳಿ. ಅಂದ್ರೆ ಹೇಗೆ ನುಡಿದರೆ ಮುತ್ತಿನ ಹಾರದಂತಿರಬೇಕು ಅನ್ನೋ ಬಸವಣ್ಣವರ ವಚನವನ್ನ ನಾವು ಮರುಳಸಿದ್ದ ಅವರಲ್ಲಿ ಅಕ್ಷರಶಃ ಕಾಣ್ಲಿಕ್ಕೆ ಸಾಧ್ಯತೆ ಇದೆ ಅಂತ. ಹಾಗಾಗಿ ಮರುಳಸಿದ್ದ ಅವರನ್ನ ನಾವು ನಡೆಯ ಬಸವಣ್ಣ, ನಡೆ ಬಸವಣ್ಣ ಅಂತಂದೇಳಿ ಕೂಡ ನಾವು ಕರೆಯೋದಕ್ಕೆ ಸಾಧ್ಯತೆ ಇದೆ ಅಂತಂದೇಳಿ. ಈ ಕರ್ನಾಟಕದಲ್ಲಿ ಅನೇಕ ಹಳ್ಳಿಗಳಲ್ಲಿ ಸುತ್ತಿ ಬಂದಿರತಕ್ಕಂಥ ಮರುಳಸಿದ್ದರು ಎಲ್ಲಿಯೂ ಕೂಡ ಒಂದು ಕಡೆ ನಿಲ್ಲಿಲ್ಲ. ಜಂಗಮ ಅನ್ನೋ ಒಂದು ಶಬ್ದಕ್ಕೆ ಅದು ಅಕ್ಷರಶಃ ಪಾಲಿಸಿಕೊಂಡು ಬಂದಿರತಕ್ಕಂಥ ಮರುಳ ಸಿದ್ಧರು ಕರ್ನಾಟಕದ ತುಂಬ ಓಡಾಡಿಕೊಂಡು ರೇವಣ ಸಿದ್ಧ ಅನ್ನೋ ಒಬ್ಬ ಗುರುಗಳ ಆಶೀರ್ವಾದವನ್ನು ಪಡ್ಕೊಂಡು ಬಹುದೊಡ್ಡ ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡಿರ್ತಕ್ಕಂಥದ್ದು. ಬಹಳ ಸಾಮಾನ್ಯರಾಗಿ ಹುಟ್ಟಿ ಅಸಾಮಾನ್ಯವಾಗಿ ಬೆಳೆಯುವಂಥದ್ದು ಏನಿದೆಯಲ್ಲ ಅದು ಒಂದು ಮಾನವ ಜನ್ಮಕ್ಕಿರ್ತಕ್ಕಂಥ ಒಂದು ಬಹುದೊಡ್ಡ ಕೊಡುಗೆ ಅಂತಂದೇಳಿ. ಈಗ ಗುರು ಚನ್ನಬಸಪ್ಪರು ಹೇಳ್ತಾ ಇದ್ರು, ನಗುಮುಖ ಇಲ್ಲದವರು ಏನೋ ಆಗ್ಬಾರ್ದು ಅನ್ನೋದಕ್ಕೆ ಕೊನೆಗೆ ಏನ್ ಹೇಳಿದ್ರು, ಮನುಷ್ಯರೇ ಅಲ್ಲ ಅಂತ ಅನ್ನೋದು. ಹಾಗಾಗಿ ಈ ನಗು ಅನ್ನೋದೇನಿದೆ ಅದು ನಾವು ರೂಢಿಸ್ಕೊಂಡು ಬಂದಾಗ ಅದು ಬರೀ ನಗೋದು ಆರೋಗ್ಯಕ್ಕೂ ಕೂಡ ಒಳ್ಳೆಯದು ಅನ್ನೋದನ್ನ ಹಿನ್ನೆಲೆಯಲ್ಲಿ ಆ ಮಾತನ್ನ ಹೇಳಿರ್ತಕ್ಕಂಥದ್ದು. ಎಷ್ಟೋ ಸರಿ ಒಳ್ಳೆ ಕೆಲಸ ಮಾಡಬೇಕಾದ್ರೆ ನಮಗೆ ಅನೇಕ ಸಮಸ್ಯೆಗಳು ಬರ್ತವೆ. ವಿಶ್ವ ಒಂದು ಮರುಳ ಸಿದ್ಧರಿಗೇನು ಸುಮ್ಮನೆ ಆಗಿಲ್ಲ ಆ ಕಾಲಕ್ಕೆ. ಇವತ್ತು ನಾವೆಲ್ಲ ನೋಡ್ತಾ ಇದ್ವಿ, ಏನೋ ಒಂದು ಸಣ್ಣ ಸಮಸ್ಯೆ ಇದ್ದನ್ನ ನಾವು ಮಾಧ್ಯಮಗಳಲ್ಲಿ ರಾಜಾರೋಷವಾಗಿ ಏನೆಲ್ಲ ತೋರಿಸಿ ಅದಕ್ಕೆ ಭಿನ್ನಾಭಿಪ್ರಾಯಗಳ ಸೃಷ್ಟಿ ಮಾಡುವಂತ ಕಾಲ. ಆದ್ರೆ ಆ ಕಾಲಕ್ಕೆ ಯಾವ ಮಾಧ್ಯಮಗಳು ಇಲ್ಲದ ಸಂದರ್ಭದಲ್ಲಿ ಕೂಡ ಮರುಳ ಸಿದ್ಧರಿಗೆ ಅನೇಕ ಸಮಸ್ಯೆಗಳು ಕೂಡ ಎದುರಾಗಿದ್ದಾವೆ. ಅಂತ ಸಮಸ್ಯೆಗಳನ್ನ ಮೆಟ್ಟಿ ನಿಂತಿರ್ತಕ್ಕಂಥ ಮರುಳ ಸಿದ್ಧರು ಇವತ್ತು ನಮ್ಮ ಮುಂದೆ ಒಂದು ಆದರ್ಶ ಅನ್ನೋದನ್ನ ನಾವು ಮರೆಯೋಕೆ ಸಾಧ್ಯತೆ ಇಲ್ಲ ಅಂತ. ಹೀಗಾಗಿ ಒಟ್ಟಾರೆ ವಿಶ್ವಬಂಧು ಮರುಳ ಸಿದ್ಧ ಅವರು ತರಳಬಾಳು ಅನ್ನೋ ಒಂದು ಆಶೀರ್ವಾದ ಮೂಲಕ ಸಾಂಕೇತಿಕವಾಗಿ ಆರಂಭವಾಗಿರ್ತಕ್ಕಂಥ ತರಳಬಾಳು ಹುಣ್ಣಿಮೆಯ ಒಂದು ಹಿನ್ನೆಲೆ ಸುಮಾರು 40 ವರ್ಷಗಳಿಂದ ನಡ್ಕೊಂಡು ಬಂದಿರತಕ್ಕಂಥದ್ದು. ಕರ್ನಾಟಕದ ಬೇರೆ ಬೇರೆ ಭಾಗಗಳಲ್ಲಿ ಲಕ್ಷಾಂತರ ಜನ ಸೇರಿ ಇಂಥ ಒಂದು ಅಭೂತಪೂರ್ವವಾಗಿರುತ್ತೆ ಇಂಥ ಕಾರ್ಯಕ್ರಮಗಳು. ಇದು ಒಂದು ರೀತಿ ಏನಿದೆ ಅಂತಂದ್ರೆ, ನಾವು 12ನೇ ಶತಮಾನದಲ್ಲಿ ಅನುಭವ ಮಂಟಪವನ್ನು ಬರೀ ಪುಸ್ತಕಗಳಲ್ಲಿ ಓದಿ ತಿಳ್ಕೊಂಡಿರ್ತಕ್ಕಂಥವ್ರು ಪ್ರತ್ಯಕ್ಷವಾಗಿ ನೋಡಬೇಕು ಅಂತಂದ್ರೆ ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾಗ ಮಾತ್ರ ನಮಗೆ ಅನುಭವ ಮಂಟಪದ ಕಲ್ಪನೆ ಬರ್ಲಿಕ್ಕೆ ಸಾಧ್ಯತೆ ಇದೆ ಅಂತಂದೇಳಿ. ಆಗ ಇಲ್ಲಿ ಕೂತಿರ್ತಕ್ಕಂಥವ್ರು ಅವರವರಲ್ಲೇ ಅನೇಕ ಪ್ರತಿಭೆಗಳಿದ್ದಾವೆ. ಇವತ್ತು ಮಕ್ಕಳು ಈಗ ಅವರೆಲ್ಲ ನೃತ್ಯವನ್ನ ಮಾಡಿದ್ರು, ಅವನ್ನ ಯಾವೂ ಕೂಡ ನಾವು ನೆಗ್ಲೆಕ್ಟ್ ಮಾಡಂಗಿಲ್ಲ. ಪ್ರತಿಯೊಬ್ಬರಲ್ಲಿ ಕೂಡ ಒಂದು ಪ್ರತಿಭೆ ಇದೆ. ಆ ಪ್ರತಿಭೆಯನ್ನು ನಾವು ತೆಗೆಯೋದಕ್ಕೆ, ಅದನ್ನ ಹೊರ ತರೋದಕ್ಕೆ ಪ್ರಯತ್ನವನ್ನ ಮಾಡಿದಾಗ ಸಮಾಜ ಉದ್ಧಾರ ಆಗೋದಕ್ಕೆ ಸಾಧ್ಯತೆ ಇದೆ. ಒಂದು ಸಮಾನತೆ, ಮಾನವೀಯ ಮೌಲ್ಯಗಳು ಬೆಳೆಸ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ಒಟ್ಟಾರೆ ಈ ತರಳಬಾಳು ಹುಣ್ಣಿಮೆಯ ಹಿನ್ನೆಲೆ ನನಗೆ ನನ್ನ ಅಭಿಪ್ರಾಯದಲ್ಲಿ ಇದು ಸುಂದರ ಸಮಾಜವನ್ನು ರೂಪಿಸೋದಕ್ಕೆ, ಎಲ್ಲರಿಗೂ ಒಂದು ಸುಸಂಸ್ಕೃತ ವ್ಯಕ್ತಿತ್ವವನ್ನು ಬೆಳೆಸ್ಕೊಳ್ಳೋದಕ್ಕೆ ಸಾಧ್ಯತೆ ಇಂಥ ಹುಣ್ಣಿಮೆಯ ಕಾರ್ಯಕ್ರಮಗಳಿಂದ ಸಾಧ್ಯತೆ ಇದೆ. ಇಲ್ಲೆಲ್ಲ ನಾವು ಭಾಗವಹಿಸಿರ್ತಕ್ಕಂಥವ್ರು ಪುಣ್ಯಶಾಲಿಗಳು ಅಂತಂದೇಳಿ, ಭಾಗ್ಯಶಾಲಿಗಳಾಗಿರ್ತಕ್ಕಂಥವ್ರು. ಇಂಥ ಅವಕಾಶ ನಮಗೆಲ್ಲರಿಗೂ ಒದಗಿ ಬಂದಿದೆ. ಎಲ್ಲೋ ದೂರದಲ್ಲಿರ್ತಕ್ಕಂಥವ್ರು ಕೂಡ ಇದನ್ನು ವೀಕ್ಷಣೆ ಮಾಡ್ತಿದ್ದಾರೆ. ಆದರೆ ನಾವು ನೇರವಾಗಿ ಇಲ್ಲಿ ಕೂತ್ಕೊಂಡು ಸ್ವಾಮೀಜಿಗಳ ಸನ್ನಿಧಿಯಲ್ಲಿ ಇಂಥ ಒಂದು ಅವಕಾಶವನ್ನು ನಾವೆಲ್ಲ ಪಡ್ಕೊಂಡಿದ್ದೇವೆ. ಇಂಥ ಒಂದು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಪೂಜ್ಯ ಸ್ವಾಮೀಜಿಯವರಿಗೆ, ತಾವೆಲ್ಲರೂ ಕೂಡ ನನ್ನ ಮಾತುಗಳು ಆಲಿಸಿರ್ತಕ್ಕಂಥ ತಮಗೆ ಎಲ್ಲರಿಗೂ ನಾನು ವಂದಿಸಿ ನನ್ನ ಮಾತುಗಳನ್ನ ಮುಗಿಸ್ತೇನೆ. ನಮಸ್ಕಾರ.